ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಗುರುವಾರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಜಿ ಕೇಂದ್ರ ಸಚಿವರು ಹಾಗೂ ಚಾಮರಾಜನಗರ ಲೋಕಸಭಾ ಸದಸ್ಯರು, ದಲಿತ ಜನಾಂಗದ ಹಿರಿಯ ರಾಜಕಾರಣಿಗಳಾದ ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ರವರ ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಶ್ರದ್ಧಾಂಜಲಿ ಸಭೆಗೆ ಚಾಲನೆ ನೀಡಿ ಮಾತನಾಡಿದರು. ದಲಿತ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದ ಶ್ರೀನಿವಾಸ್ ಪ್ರಸಾದ್ ಅಗಲಿಕೆ ದಲಿತ ಸಮುದಾಯಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಲೋಕಸಭಾ ಸದಸ್ಯ ಎ ಸಿದ್ದರಾಜು, ಚಾಮುಲ್ ನಿರ್ದೇಶಕ ಎಚ್ ಎನ್ ನಂಜುಂಡ ಪ್ರಸಾದ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಎಸ್ ಮಹೇಶ್ ಸೇರಿದಂತೆ ದಲಿತ ಸಮುದಾಯದ ಮುಖಂಡರು ಹಾಜರಿದ್ದರು.
ಐದು ಬಾರಿ ಅಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ, ಆದರೆ ಸಂಸದರಾಗಿ ಪ್ರಸಾದ್ ಅವರು ಎಲ್ಲ ಪಕ್ಷವನ್ನು ಪ್ರತಿನಿಧಿಸಿದ್ದು ಇಲ್ಲಿ ಒಂದು ವಿಶೇಷ. ಯಾಕಂದರೆ ಇವತ್ತು ಧ್ರುವನಾರಾಯಣ ಅವರು ಕೂಡ ಇಲ್ಲಿ ಸಂಸದರಾಗಿದ್ದರು, ಅವರು ಕಾಂಗ್ರೆಸ್ಸಿಂದ ಆಗಿದ್ದರು, ಶಿವಣ್ಣವರು ಆದಾಗ ಜನತಾದಳದಿಂದ ಆಗಿದ್ರು. ಆದರೆ J D U, Congress, B J P ಇಂಥ ಪಕ್ಷಗಳಿಂದ ಆಗಿದಂಥವ್ರು ಪ್ರಸಾದ್ ಅವರು. ಏನೇ ಆದರೂ ಒಂದು ಮೌಲ್ಯ ಮತ್ತು ಒಂದು ಬದ್ಧತೆ. ಯಾಕಂದರೆ ಇವತ್ತು ಹೇಳಿದ್ನ ಹೇಳ್ದಂಗೆ ನಡ್ಕೊಳ್ಳೋದು ಭಾರಿ ಕಷ್ಟ, ಆದರೆ ನಡೆದಂತೆ ನುಡಿದಂತೆ ನಡೆದಿದ್ದು ಪ್ರಸಾದ್ ಅವರು ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಅವರು ಎರಡು ಸಾವಿರದ ನಾಲ್ಕರಲ್ಲಿ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ಶಿವಣ್ಣ ಅವ್ರಿಗೆ ಸ್ಥಾನನ ಬಿಟ್ಕೊಟ್ರು ಅವತ್ತು ಅವರು ಜನತಾದಳದಲ್ಲಿದ್ದಾಗ. ಆ ನಂತರ ನಾನು ಚುನಾವಣೆ ರಾಜಕೀಯದಲ್ಲಿ ನಿಂತ್ಕೊಳ್ಳಲ್ಲ ಅಂತೇಳಿ ಆಮೇಲೆ ಜನರ ಒತ್ತಡಕ್ಕೆ ರಾಜ್ಯ ರಾಜಕಾರಣಕ್ಕೆ ಬಂದು ಸಚಿವ ಶಾಸಕರಾಗಿ ಎರಡು ಸಾವಿರದ ಎಂಟರಲ್ಲಿ ಆಯ್ಕೆಯಾಗಿದ್ದು, ಆದ ನಂತರ ಹದಿಮೂರರಲ್ಲಿ ಆಯ್ಕೆಯಾದಾಗ ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸಿದ್ರು. ಆ ನಂತರದ ಬದಲಾದಂಥ ಪರಿಸ್ಥಿತಿಗಳಲ್ಲಿ ಅವರು ಬಿ ಜೆ ಪಿ ಸೇರಿ ಹತ್ತೊಂಬತ್ತರಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸಂಸದರಾದರು. ಯಾಕಂದರೆ ಅವತ್ತು ಚುನಾವಣೆ, ಆ ಒಂದು ಚುನಾವಣೆನ ನೀವೆಲ್ಲ ನೋಡಿದಿರಿ. ಯಾಕಂದರೆ ಹತ್ತಿರದಿಂದ ನೋಡಿದ್ರಿ, ಇನ್ನೇನು ಧ್ರುವನಾರಾಯಣ ಅವ್ರು ಗೆದ್ರು ಗೆದ್ರು ಅನ್ನೋ ಅಂತ ಅಂತ. ಯಾಕಂದ್ರೆ ನಾವು ಎಲ್ಲ ಕೌಂಟಿಂಗ್ ಸೆಂಟರ್ ಹತ್ರನೇ ಇದ್ವಿ. ನಾಲ್ಕು ಗಂಟೆ ನಾಲ್ಕೂವರೆ ಆಯ್ತಿದ್ದಂಗೆ ಪ್ರಸಾದ್ ಅವರು ಸಾವಿರದ ಎಂಟುನೂರ ಎಪ್ಪತ್ತೈದು ಓಟ್ನಲ್ಲಿ ಗೆದ್ರು ಅಂತ ಡಿಕ್ಲೇರ್ ಆಯಿತು. ಅವಾಗ ನಾವು ಸೋತಲ್ಲ ಕಾಂಗ್ರೆಸ್ ಅವರು ಧ್ರುವನಾರಾಯಣ ಅವರು ಅಂತ ಹೇಳಿ ನಾವು ವಾಪಸ್ ಮೈಸೂರು ಬರ್ಬೇಕಾದ್ರೆ ಪ್ರಸಾದ್ ಅವರು ನಂಜನಗೂಡು ಹತ್ರ ಈ ಏನು ಸರ್ಟಿಫಿಕೇಟ್ ಇಸ್ಕೊಳಕ್ಕೆ ಬರ್ತಿದ್ರು. ಅಂದ್ರೆ ಅವರು ಅಷ್ಟು ಕೂಲಾಗಿ ರಾಜಕೀಯನ ತಗೊಂಡಂಥವ್ರು. ಯಾಕಂದ್ರೆ ಈಗ ನಾವಾದ್ರೆ ಬೇರೆಯವರಾದ್ರೆ ಕೌಂಟಿಂಗ್ ಸೆಂಟರ್ ಹತ್ರನೇ ಇದ್ದು ಮಾಡಿ ಏನಾಗ್ತೈತೆ ಅಂತ ಅಂತವಾಗಿ ನೋಡ್ತೀರ. ಆದ್ರೆ ಅವರು ನಾನು ಗೆದ್ಮೇಲೆ ಗೆದ್ದೇ ಗೆಲ್ತೀನಿ, ಗೆಲ್ಲೋದು ವಿಶ್ವಾಸ ಇದೆ, ಗೆದ್ಮೇಲೆ ಬರ್ತೀನಿ ಅಂತ ಹೇಳಿ ನಾವೆಲ್ಲ ಆರು ಗಂಟೆಲಿ ಮೈಸೂರು ಕಡೆ ಹೋಗ್ಬೇಕಾದ್ರೆ ಅವರು ಶ್ರೀನಿವಾಸ ಪ್ರಸಾದ್ ಅವರು ಚಾಮರಾಜನಗರ ಕಡೆ ಬರ್ತಿದ್ರು. ಅಂದ್ರೆ ಅಂದ್ರೆ ಒಂದು ಅಷ್ಟು ಬದ್ಧತೆ ಮತ್ತು ಅಷ್ಟು ವಿಶ್ವಾಸ ಈ ಕ್ಷೇತ್ರದ ಜನರ ಮೇಲಿದ್ದಂಥದ್ದು ಶ್ರೀನಿವಾಸ ಪ್ರಸಾದ್ ಅವರು. ಹಂಗಾಗಿ ಅವರು ಕೂಡ ಈಗ ಕಳೆದ ಚುನಾವಣೆ ಏನು ಇಪ್ಪತ್ತ್ಮೂರು ಚುನಾವಣೆ ಸಮಯದಲ್ಲೂ ಕೂಡ ನನಗೆ ಸಾಕಷ್ಟು ಬಾರಿ ಅದಕ್ಕೆ ಮುಂಚೆ ಭೇಟಿ ಆದರು, ಭೇಟಿ ಆಗ್ತಿದ್ವಿ, ಆದರೆ ಮಾತಾಡ್ತಿರ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ರಾಜಕೀಯ ಚುನಾವಣೆಯಲ್ಲಿ ನಾನು ಆಯ್ಕೆ ಆದಮೇಲೆ ಒಂದೆರಡು ಕಾರ್ಯಕ್ರಮದಲ್ಲಿ ಸಿಕ್ಕಿದಾಗ ಭಾರಿ ಖುಷಿಪಟ್ಟರು ಅವರು. ಚಾಮರಾಜನಗರದ ಕಾರ್ಯಕ್ರಮದಲ್ಲಿ ಭಾರಿ ಚೆನ್ನಾಗಿ ಮಾಡ್ತಿದ್ದೀರಿ, ಕ್ಷೇತ್ರದ ಜನರ ಜೊತೆ ಒಡನಾಟ ಚೆನ್ನಾಗಿದೆ, ಒಳ್ಳೇದು ಮುಂದುವರಿಸಿ ಅಂತ ಹೇಳಿದ್ರು. ಕೆಲವೊಂದು ಸಮಯದಲ್ಲಿ ಹೇಳ್ತಿದ್ರು ಪ್ರಸಾದ್ ಅವ್ರಿಗೆ ಮರುವಾಗ್ಬಿಟ್ಟಿದೆ, ಮರುವು ಇದೆ ಅಂತ. ಆದರೆ ಖಂಡಿತವಾಗ್ಲೂ ಅದಿರಲಿಲ್ಲ. ಯಾಕಂದರೆ ಮೈಸೂರಲ್ಲಿ ಯಾವುದೋ ಒಂದು ಗೃಹ ಪ್ರವೇಶದಲ್ಲಿ ನಂಜನ್ ಪ್ರಸಾದ್ ಅವ್ರನ್ನ ನೋಡಿ ನೀನು ಈಗಲೂ ಅಧ್ಯಕ್ಷ ಇದೆಯಲ್ಲ ಅಂತ ಕೇಳಿದರು. ಅಂದರೆ ಚಾಮುಲ್ ಇದೆ, ಚಾಮುಲ್ಗೆ ನಂಜನ್ ಪ್ರಸಾದ್ ಅವರ ಅಧ್ಯಕ್ಷರು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಯಾಕಂದರೆ ಏನಂತಿರೋ ಜನ ಶ್ರೀನಿವಾಸ್ ಪ್ರಸಾದ್ ಅವ್ರು ಮರ್ತ್ಬಿಡ್ತಾರೆ ಅಂತ ಖಂಡಿತವಾಗ್ಲೂ ಆ ಪ್ರಾಬ್ಲಮ್ಮು ಅವರಲ್ಲಿ ಇರಲಿಲ್ಲ. ಸೊ ಹಂಗಾಗಿ ಒಬ್ಬ ಹಿರಿಯ ರಾಜಕಾರಣಿ, ಇನ್ನೂ ಅವ್ರ ಬಗ್ಗೆ ನಮ್ಮ ತಂದೆಯವ್ರ ಜೊತೆನೂ ಕೂಡ ಭಾರಿ ಒಳ್ಳೆ ಒಡನಾಟ ಇಟ್ಕೊಂಡಿದ್ರು. ಪ್ರಸಾದ್ ಅವರು ಅಂದ ತಕ್ಷಣ ನಮ್ಮ ತಂದೆಯವರು ಕೂಡ ಅವ್ರಿಗೆ ಅಷ್ಟೇ ಇದು ಮಾಡೋರು, ಬೆಲೆ ಕೊಡೋರು. ಅವರು ಕೂಡ ಮಾದೇವ ಪ್ರಸಾದ್ ಅಂತ ಅಂದಾಗ ಅವರು ಬೆಲೆ ಕೊಡ್ತಾ ಬಂದರು. ಬದಲಾದಂಥ ರಾಜಕೀಯ ಪರಿಸ್ಥಿತಿಗಳಲ್ಲಿ ಬೇರೆ ಬೇರೆ ಆದರೂ ಕೂಡ ಅದೇ ವಿಶ್ವಾಸ, ಪ್ರೀತಿ ಅವ್ರಿಗೂ ಇವ್ರ ಮೇಲಿತ್ತು, ಇವ್ರಿಗೂ ಅವ್ರ ಮೇಲಿತ್ತು ಅನ್ನೋದು ಎಲ್ಲರೂ ಒಪ್ಪಂಥ ವಿಚಾರ ಆಗಿತ್ತು. ಹಂಗಾಗಿ ಇವತ್ತು ಏನು ಅವ್ರನ್ನ ಕಳ್ಕೊಂಡಿದ್ದೀವಿ. ಯಾಕಂದರೆ ನಾನು ಎರಡು ಬಾರಿ, ಒಂದ್ಸಲಿ ಎಚ್ ಸಿ ಮಹದೇವಪ್ಪ ಅವ್ರ ಜೊತೆ, ಇನ್ನೊಂದ್ಸಲಿ ಮುಖ್ಯಮಂತ್ರಿಗಳ ಜೊತೆ ಕೇವಲ ಹದಿನೈದು ದಿನದಲ್ಲೇ ಅವ್ರ ಮನೆಗೆ ಎರಡು ಬಾರಿ ಭೇಟಿ ಕೊಟ್ಟಾಗಲೂ ಅವ್ರಿಗೆ ಕಾಲಲ್ಲಿ ಗಾಯ ಆಗಿದೆ, ಅದರದ್ದು ಸ್ವಲ್ಪ ಸಮಸ್ಯೆ ಇದೆ ಅಂತಿದ್ರು. ಆದರೆ ಇಷ್ಟು ಬೇಗ ದೇವರು ಅವ್ರನ್ನ ಕರ್ಕೋತಾರೆ ಅಂತ ನಾವು ಊಹಿಸಿರ್ಲಿಲ್ಲ. ನಾವು ಕೂಡ ಅವರೇನು ಯಾವುದೇ ಥರದ ರಾಜಕೀಯ ನಿರ್ಧಾರಗಳನ್ನ ತಗೊಳ್ಳಲ್ಲ, ನಾನು ಯಾವುದೇ ಪಕ್ಷಕ್ಕೂ ಬೆಂಬಲಿಸಲ್ಲ ಅಂತ ಹೇಳಿದ್ರು. ಅದೇ ಒಂದು ಹಾದಿಲಿ ಇದ್ದಂಥವ್ರು. ಹಂಗಾಗಿ ಏನು ಅವ್ರು ಐವತ್ತು ವರ್ಷದ ರಾಜಕೀಯದ ಇತಿಹಾಸದ ಒಂದು ಕಾರ್ಯಕ್ರಮನ ಮಾಡಿದ್ರು. ಅವತ್ತು ಕೂಡ ಅವರು ನಮಗೆ ಆಹ್ವಾನ ಪತ್ರಿಕೆ ಕಳಿಸಿ ಬರಬೇಕು ಅಂತ ಆಹ್ವಾನ ಕೊಟ್ಟಿದ್ರು. ಆದರೆ ಅವತ್ತು ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಆದರೆ ಅವ್ರು ಮಾಡಿದಂಥ ಸೇವೆ ಈ ಭಾಗದಲ್ಲಿ ಇವತ್ತೇನೇನು ನಮ್ಮ ಚಾಮರಾಜನಗರ ಜಿಲ್ಲೆ ಎಂಬತ್ತನೇ ಇಸ್ವಿಯಿಂದ ಹಂತ ಹಂತವಾಗಿ ಅಭಿವೃದ್ಧಿ ಆಗಿ ಬರಲಿಕ್ಕೆ ಅವ್ರದ್ದು ಕೊಡುಗೆ ಸುಮಾರಿದೆ. ಜೊತೆಗೆ ಇವತ್ತು ಅವರು ಇನ್ನೂ ಇದ್ದಿದ್ರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯವಾಗಿ ಚೆನ್ನಾಗಿದ್ದಿದ್ರೆ ಖಂಡಿತವಾಗ್ಲೂ ಇನ್ನೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಪೂರಕವಾಗಿ ಕೆಲಸ ಮಾಡೋರು ಅನ್ನೋ ಒಂದು ಭಾವಿಸ್ತಾ, ಜೊತೆಗೆ ಇವತ್ತು ಏನು ಅವ್ರನ್ನೆಲ್ಲ ನಾವು ಕಳ್ಕೊಂಡಿದ್ದೀವಿ. ಎಲ್ಲ ಜನರ ಪರದ ಪರವಾದ ಒಂದು ಧ್ವನಿಯಾಗಿದ್ರು. ಯಾಕಂದರೆ ಶ್ರೀನಿವಾಸ್ ಪ್ರಸಾದ್ ಬರೀ ಒಬ್ಬ ದಲಿತ ನಾಯಕನಲ್ಲದೆ ಎಲ್ಲ ಜನಾಂಗದವರು ಅವ್ರನ್ನ ಒಪ್ಪಂಥ ಒಂದು ನಾಯಕರಾಗಿರೋದಂಥದ್ದು ಭಾರಿ ವಿಶೇಷ. ಹಂಗಾಗಿ ಇವತ್ತು ಅವರು ಇಲ್ಲ ನಮ್ಮ ಮಧ್ಯದಲ್ಲಿ, ಇವತ್ತು ಗುರುನಾರಾಯಣ ಅವ್ರು ಕೂಡ ಇಲ್ಲ. ಇವತ್ತು ಏನು ನಾವೆಲ್ಲ ಮುಂಚೆ ಮಾದೇವ ನಂಜನ್ ಪ್ರಸಾದ್ ಅವ್ರು ಮಾತಾಡ್ತಾ, ನಂಜನ್ ಅವ್ರು ಮಾತಾಡ್ತಾ ಹೇಳ್ದಂಗೆನೆ ಏನವರು ಈ ಭಾಗದ ಅಂಬೇಡ್ಕರ್ ಅಂತಾನೆ ಹೇಳ್ತಿದ್ರು. ಅದೇ ರೀತಿ ಅವರು ಕೂಡ ಅವರ ಒಂದು ಸಿದ್ಧಾಂತಕ್ಕೆ ಯಾವತ್ತೂ ಸಿದ್ಧಾಂತನ ಬಿಟ್ಟು ಹೋಗದೆ ತಮ್ಮ ನುಡಿದಂತೆ ಬ ಆದಿ ಬಂದಂಥ ಆದಿಯ ಸಿದ್ಧಾಂತನ ನಂಬ್ಕೊಂಡು ಬಂದಂಥ ರಾಜಕಾರಣಿಗಳು. ಹಂಗಾಗಿ ಇವತ್ತು ಅವರು ನಮ್ಮ ಮಧ್ಯೆ ಇಲ್ಲ. ಆದರೂ ಕೂಡ ಅವರ ಸಾಕಷ್ಟು ಸಾವಿರಾರು ಜನ ಬೆಂಬಲಿಗರು, ಮುಖಂಡರನ್ನು ನಮ್ಮ ಜೊತೆ ಬಿಟ್ಟು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ನಾವು ಬೆಂಬಲವಾಗಿರ್ಬೇಕು ಅಂತ ಹೇಳ್ತಾ ಇವತ್ತು ಏನು ಅವರಿಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಇವತ್ತು ಆಯೋಜಿಸಿದೆ, ಅದೆಲ್ಲ ನೀವು ಬಂದು ಭಾಗವಹಿಸಿದ್ದೀರಾ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕಾಯಿತು, ಮಳೆ ಆದ್ರಿಂದ ಕಮ್ಮಿ ಆಗಿದೆ ಅಂತ ನಿನ್ನೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ಎರಡು ಬಾರಿ ಮಳೆ ಆಗಿದೆ, ಅಷ್ಟೇ ಅನಾವೃಷ್ಟಿನೂ ಆಗಿದೆ. ಯಾಕಂದರೆ ಗಾಳಿ ಮಳೆ ಗಾಳಿ ಬಂದು ಇವತ್ತು ಬಾಳೆನೂ ನಾಶ ಆಗಿದೆ. ಸೊ ಹಂಗಾಗಿ ಇವತ್ತು ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ನೀವೆಲ್ಲ ಬಂದು ಭಾಗವಹಿಸೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇವರ ಒಂದು ಆದರ್ಶನ ನಾವೆಲ್ಲ ಪಾಲಿಸ್ಬೇಕಾಗಿದೆ. ಆ ಒಂದು ಆದರ್ಶನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಕೆಲಸ, ಜನರ ಪರ ಕೆಲಸ ಮಾಡೋದು.
ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಪಿ ಬಿ ರಾಜಶೇಖರ್ ಅವರೇ, ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದಂಥ ಎಚ್ ಎನ್ ಬಸವರಾಜ್ ಅವರೇ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಹಿರಿಯರಾದಂಥ ಚೆನ್ನಪ್ಪನವರೇ, ಮತ್ತೋರ್ವ ನಮ್ಮ ಅರವೆ ಭಾಗದ ಹಿರಿಯ ಮುಖಂಡರು ಮಾಜಿ ಶಾಸಕರಾಗಿದ್ದಂಥ ದಿವಂಗತ ಎಂ ಸಿ ಬಸಪ್ಪನವರ ಸುಪುತ್ರರಾದಂಥ ಶ್ರೀ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ರೇವಣ್ಣರವರೇ, ಅದೇ ರೀತಿ ನಮ್ಮ ಈ ಭಾಗದ ಮತ್ತೋರ್ವ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದಂಥ ಮಾಜಿ ಸದಸ್ಯರಾದಂಥ ಬೊಮ್ಮಯ್ಯನವರೇ, ಪುರಸಭಾ ಸದಸ್ಯರಾದಂಥ ಅಣ್ಣಸ್ವಾಮಿ ಅವರೇ, ಮತ್ತೆ ಅರವ ಭಾಗದ ಮತ್ತೋರ್ವ ಮುಖಂಡರಾದಂಥ ರವಿಕುಮಾರ್ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಮಹೇಶ್ ಅವರೇ, ಎಲ್ಲಕ್ಕಿಂತ ಮಿಗಿಲಾಗಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಕ್ಷೇತ್ರ ನಮ್ಮ ಗುಂಡ್ಲುಪೇಟೆ ತಾ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಮಾಧ್ಯಮದ ಸ್ನೇಹಿತರೆ, ವಿ ಶ್ರೀನಿವಾಸ್ ಪ್ರಸಾದ್ ರವರು ಕಳೆದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ಅವರ ರಾಜಕೀಯ ಅವರ ಅಗಲಿಕೆಯ ಮುಂಚೆ ಮಾರ್ಚ್ ತಿಂಗಳಲ್ಲೇ ಕೂಡ ಅವರು ತಮ್ಮ ರಾಜಕೀಯ ಚುನಾವಣಾ ರಾಜಕೀಯದಲ್ಲಿ ಐವತ್ತು ವರ್ಷಗಳ ತುಂಬಿದ ಪ್ರಯುಕ್ತವಾಗಿ ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡ್ಕೊಂಡಿದ್ರು. ಯಾಕೆಂದ್ರೆ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ಕೂಡ ಅವರು ಪ್ರಥಮವಾಗಿ ಸ್ವತಂತ್ರವಾಗಿ ಕೃಷ್ಣರಾಜ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ತದನಂತರ ಎಪ್ಪತ್ತೆಂಟರಲ್ಲಿ ಜನತಾ ಪಕ್ಷದಿಂದ ವಿಧಾನಸಭೆಗೆ ಮತ್ತೆ ಸ್ಪರ್ಧೆ ಮಾಡಿದ್ರು, ಪರಾಜಿತರಾದರು. ತದನಂತರ ಎಂಬತ್ತರಲ್ಲಿ ಲೋಕಸಭಾ ಸದಸ್ಯರಾಗಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಅವರು ಆಯ್ಕೆಯಾದಂಥ ಒಬ್ಬ ಧೀಮಂತ ನಾಯಕ.
ಕರ್ನಾಟಕದ ಇತಿಹಾಸದಲ್ಲಿ ಅವ್ರನ್ನ ಆಧುನಿಕ ಅಂಬೇಡ್ಕರ್ ಅಂದ್ರೆ ನಾವೆಲ್ಲ ಬಿಂಬಿಸ್ತಾ ಇದ್ವಿ. ಯಾಕೆಂದ್ರೆ ಅದರಲ್ಲೂ ನಮ್ಮ ದಕ್ಷಿಣದ ಈ ಭಾಗದಲ್ಲಿ ದಲಿತ ಸಮುದಾಯಕ್ಕೆ ಒಂದು ಅತಿ ಹೆಚ್ಚಿನ ಒಂದು ಕಾಳಜಿಯನ್ನ ಇಟ್ಟು ದೀನ ದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಶೋಷಿತ ವರ್ಗದವರಿಗೆ ಹೆಚ್ಚಿನ ಒಂದು ಒತ್ತನ್ನ ಕೊಡುವಂತ ಕೆಲಸವನ್ನ ಅವರು ಮಾಡ್ಕೊಂಡು ಬಂದಿರೋಂಥದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ಅವರು ಸುಮಾರು ಅವರು ಹದಿನಾಲ್ಕು ಚುನಾವಣೆಗಳನ್ನ ಸ್ಪರ್ಧೆ ಮಾಡಿದರು. ಅದರಲ್ಲಿ ಎರಡು ಬಾರಿ ವಿಧಾನಸಭೆ, ನಾಲ್ಕು ಬಾರಿ ವಿಧಾನಸಭೆಗೆ, ಇನ್ನು ಉಳಿಕೆ ಲೋಕಸಭೆಗೆ ಸ್ಪರ್ಧೆ ಮಾಡಿ ಆರು ಬಾರಿ ಲೋಕಸಭೆಗೆ ವಿಜೇತರಾಗಿ ಎರಡು ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ಅವರು ಹದಿನಾಲ್ಕರಲ್ಲಿ ಎಂಟು ಸಾರಿ ಅವರು ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿ ಹಲವಾರು ಲೋಕಸಭಾ ಸದಸ್ಯರಾಗಿ ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚನ್ನ ಒತ್ತು ಕೊಟ್ಟು ಕೆಲಸ ಮಾಡಿರುವಂತಹ ನಿದರ್ಶನಗಳು ಕೂಡ ಇವತ್ತು ಹಚ್ಚ ಹಸಿರಾಗಿ ಉಳಿದಿದೆ. ಯಾಕೆಂದ್ರೆ ಕಳೆದ ನಾವು ಅವರ ಆರೋಗ್ಯ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತುಂಬಾ ಕ್ಷೀಣಿಸಿತ್ತು. ಅಂತ ಒಂದು ಕ್ಲಿಷ್ಟಕರದ ಪರಿಸ್ಥಿತಿಯಲ್ಲೂ ಕೂಡ ಅವರು ಸ್ಪರ್ಧೆ ಮಾಡಿ ವಿಜೇತರಾದದ್ದು ಇವತ್ತು ಎಲ್ಲರ ಒಂದು ಅವರ ಶಕ್ತಿ ಎಷ್ಟಿತ್ತು ಅನ್ನೋದಕ್ಕೆ ಆ ಒಂದು ಚುನಾವಣೆಯೇ ಸಾಕ್ಷಿಯಾಗಿದೆ. ಹಾಗಾಗಿ ನಾವು ಕೂಡ ಕಳೆದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ನಮ್ಮ ಅಣ್ಣವರ ಮನೆಗೆ ಬೆಳಗಿನ ಉಪಹಾರಕ್ಕೆ ಆಗಮಿಸಿದ್ದಂಥ ಸಂದರ್ಭದಲ್ಲಿ ಗಣೇಶ್ ಪ್ರಸಾದ್ ರವರು ಮತ್ತು ಇತರ ಎಲ್ಲರೂ ಅವತ್ತು ಜೊತೆಗೂಡಿ ಸನ್ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ ರವರಿಗೂ ಅವ್ರಿಗೂ ಸ್ವಲ್ಪ ವಿರಸ ಕೆಲವು ವಿಚಾರಗಳಲ್ಲಿ ಆಗಿದ್ದರಿಂದ ಅವರು ನಾಲ್ಕಾರು ವರ್ಷಗಳಿಂದ ಪರಸ್ಪರ ದೂರ ಇದ್ದರು. ತದನಂತರ ಆ ದಿನ ಅವರನ್ನ ಆರೋಗ್ಯವನ್ನು ವಿಚಾರಿಸಬೇಕು ಅಂತೇಳಿ ನಮ್ಮ ಮನೆಯಿಂದ ಸೀದಾ ಅವರು ಸಿ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಹೋಗಿ ಆರೋಗ್ಯನ ವಿಚಾರಿಸಿದಂತ ಒಂದು ಕ್ಷಣ ಇವತ್ತು ನಾವ್ಯಾರು ಮರೀಲಿಕ್ಕಾಗಲ್ಲ. ಯಾಕಂದ್ರೆ ಆ ಸಂದರ್ಭದಲ್ಲಿ ನಾವು ಕೂಡ ಗಣೇಶ್ ಪ್ರಸಾದ್, ನಾನು, ಇಲ್ಲಿ ಕೂತಿರ್ತಕ್ಕಂಥ ಮಹೇಶ್ ಇರ್ಬೋದು, ಇನ್ನಿತರ ಕೆಲವು ಮುಖಂಡರುಗಳು, ನಮ್ಮ ಭಾಗದ ಮುಖಂಡರುಗಳೆಲ್ಲ ಜೊತೆಲಿ ಇದ್ದಂಥದ್ದು ಇವತ್ತು ನಮಗೆ ನೆನಪಾಗಿ ಉಳ್ಕೊಂಡಿದೆ. ಹಾಗಾಗಿ ಅವರೊಬ್ಬ ಅಜಾತ ಶತ್ರು. ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರ ಬಗ್ಗೆ ಮಾತನಾಡಲು ಹೋದ್ರೆ ಬಹಳಷ್ಟು ವಿಚಾರಗಳು ಬರ್ತವೆ. ಯಾಕೆಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದೇ ಒಂದು ವಿಚಾರನ ಸ್ವಲ್ಪ ನಿಮ್ಮ ಗಮನಕ್ಕೆ ತರಂತ ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅವರು ಸಂಯುಕ್ತ ಜನತಾದಳದಿಂದ ಮಹಾದೇವ್ ಪ್ರಸಾದ್ ಅವರು, ನಾವು ಮತ್ತೆ ಸಂತೆಮರಳಿ ಕ್ಷೇತ್ರದಿಂದ ಎ ಆರ್ ಕೃಷ್ಣಮೂರ್ತಿ ಅವರು ಮತ್ತು ಇಲ್ಲಿ ಲೋಕಸಭಾ ಸದಸ್ಯರಾಗಿ ನಮ್ಮ ಸಿದ್ದರಾಜ್ ಅವರು ಕೂಡ ಇಲ್ಲೇ ಆಸೀನರಾಗಿದ್ದಾರೆ. ಅವರ ವಿರುದ್ಧವಾಗಿ ಅವತ್ತು ಜನತಾದಳ ಯು ಇಂದ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಮಹಾದೇವ್ ಪ್ರಸಾದ್ ರವರು ಯಾವುದೇ ಒಂದು ಚುನಾವಣೆ, ಆ ಒಂದು ಚುನಾವಣೆ ವಿಧಾನಸಭೆ ಮತ್ತು ಲೋಕಸಭೆ ಎರಡು ಒಟ್ಟಿಗೆ ಆದಂತಹದ್ದು, ತೊಂಬತ್ತೊಂಬತ್ತರ ಚುನಾವಣೆ ಎರಡು ಒಟ್ಟಿಗೆ ಆದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಮಹಾದೇವ್ ಪ್ರಸಾದ್ ರವರು ಎಲ್ಲ ಕಡೆ ಹೋದ ಕಡೆಯಲ್ಲೆಲ್ಲ ನನಗಿಂತ ಒಂದು ನನಗೊಂದು ಓಟ್ ಕಮ್ಮಿ ಆದ್ರೂ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೊಂದು ಓಟ್ ಜಾಸ್ತಿ ಮಾಡಿಸ್ಬೇಕು ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದದ್ದು ಇವತ್ತು ಎಲ್ರಿಗೂ ತಮಗೆಲ್ಲ ಬಹಳಷ್ಟು ಜನ ಹಿಂದವರಿಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಅದೇ ರೀತಿ ಅವರು ನಮಗಿಂತ ಹೆಚ್ಚಿನ ಒಂದು ನಾಲ್ಕಾರು ಸಾವಿರ ಮತಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಪಡೆದದ್ದು ಇವತ್ತು ನಿಮ್ಗೆ ವಿಚಾರವನ್ನ ನಾವು ತಿಳಿಸ್ಬೇಕಾಗಿದೆ. ಜೊತೆಗೆ ಅವತ್ತು ವಾಜಪೇಯಿ ಅವರ ಸರ್ಕಾರ ರಚನೆ ಆಯಿತು. ರಚನೆ ಆದಂತ ಸಂದರ್ಭದಲ್ಲಿ ಅವ್ರನ್ನ ಮಂತ್ರಿಮಂಡಲದಲ್ಲಿ ಸೇರ್ಪಡೆ ಆಗುವಂತ ಯಾವುದೇ ಒಂದು ವಿಚಾರ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಿಂದ ರಾಮಕೃಷ್ಣ ಹೆಗಡೆ ಅವ್ರನ್ನ ಚುನಾವಣೆಗೆ ಮಂತ್ರಿಗಳಾಗಿ ಸೇರಿಸಬೇಕು ಅನ್ನೋ ಒಂದು ವಿಚಾರ ನಡೀತಾ ಇತ್ತು ಪ್ರಸ್ತಾಪ. ಅಂತ ಒಂದು ಸಂದರ್ಭದಲ್ಲಿ ಅಂದಿನ ನಮ್ಮ ನೆಚ್ಚಿನ ನಾಯಕರಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಜೆ ಎಚ್ ಪಟೇಲ್ ರವರ ಮತ್ತು ಜಾರ್ಜ್ ಫರ್ನಾಂಡಿಸ್ ಅವರ ಒಂದು ಸ್ನೇಹ ಮತ್ತು ಒಂದು ಅವರು ಇದ್ದಂಥ ಬಾಂಧವ್ಯದ ಮುಖಾಂತರ ಮಹಾದೇವ್ ಪ್ರಸಾದ್ ಅವರನ್ನ ರಾತ್ರಿ ಎರಡು ಗಂಟೆಯ ರಾತ್ರಿಲಿ ಶ್ರೀನಿವಾಸ್ ಪ್ರಸಾದ್ ಅವರು ಫೋನ್ ಮಾಡಿ ಕರೆ ಮಾಡಿ ಕರೆಸ್ಕೊಂಡು, ನೀವು ಏನಾದರೂ ಆಗಲಿ ಇವತ್ತು ಜೆ ಎಚ್ ಪಟೇಲ್ ಅವ್ರ ಮುಖಾಂತರ ಜಾರ್ಜ್ ಫರ್ನಾಂಡಿಸ್ ಅವ್ರಿಗೆ ಒತ್ತಾಯನ ಮಾಡಿ ನನ್ನನ್ನು ಕೇಂದ್ರದಲ್ಲಿ ಮಂತ್ರಿ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅಂತೇಳಿ ಅವ್ರನ್ನ ಜೊತೆಗೂಡಿ ಕಳಿಸಿದಂತಹದ್ದನ್ನ ಇವತ್ತು ನಾವೆಲ್ಲ ನೆನಪು ಮಾಡ್ಕೋಬೇಕಾಗ್ತದೆ. ಯಾಕೆಂದ್ರೆ ಮಹಾದೇವ್ ಪ್ರಸಾದ್ ಅವರು ಆ ಕೂಡಲೇ ಹೋಗಿ ಅವ್ರನ್ನ ವಾಜಪೇಯಿ ಅವರ ಸರ್ಕಾರದಲ್ಲಿ ಅವರು ಆಹಾರ ಮತ್ತು ನಾಗರಿಕ ಮತ್ತು ಸರಬರಾಜು ಸಚಿವರಾಗಿ ಅವರು ಐದು ವರ್ಷಗಳ ಕಾಲ.